Hi, hello, ನಮಸ್ಕಾರ ಕನ್ನಡಿಗರೇ, ನಮಸ್ಕಾರ. ಬೆಳಗಿನ ಶುಭೋದಯ. ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸೊ ಇವಾಗ ಆಗಲೇ ಬಂದು ನಾನು. ಸೊ ಆಗಲೇ ಬಂದು ಅಷ್ಟೆಲ್ಲ ಹೊಡ್ಕೊಂಡೆ, ಇಷ್ಟು ಇಲ್ಲಿ ತನಕ ಹೊಡ್ಕೊಂಡು ನೀರು, ಇನ್ನಷ್ಟು ಹೊಡ್ಕೊಂಡು ನೀರು ಹೊಡ್ಕೊಂಡು ಹೋಗ್ಬಿಟ್ರಪ್ಪ ಅಂದ್ ಮುಗಿತೈತಿ. ಇವತ್ತು ಲೇಬರ್ಸ್ ಬರ್ತೀನಿ ಅಂತ ಹೇಳ್ಯಾರ, ನೋಡ್ಬೇಕು ಎಷ್ಟೊತ್ತಿಗೆ ಬರ್ತಾರೆ ಗೊತ್ತಿಲ್ಲ. ಆದರೆ ಇನ್ನೊಂದು ಸ್ವಲ್ಪ ಕೆಲಸ ಐತಿ, ಕೆಲಸ ಮಾಡಿ ಆಮೇಲೆ ಬರ್ಬೇಕು ನಾನು. ನೋಡೋಣಂತ ಎಷ್ಟೊತ್ತನಾಗತ್ತದ ಕೆಲಸ ಅಂತ. ಹಾರ್ಡ್ಲಿ 1-2 ಅವರ್ಸ್ ಆಗ್ಬೋದು ಅಂತ ಅಂದ್ಕೊಂಡು ನಾನು, 2-3 ಅವರ್ಸ್. ಸೊ ಬಡ ಬಡ ಈಗ ಹೋಗಿ ನೀರು ಹೊಡೋದಕ್ಕೆ ಹೋಗಿ ಮಾಡಿನ ಸದ್ಯ. ಇವಾಗ ಆಲ್ರೆಡಿ 8, 8:30 ಆಗಿತ್ತು ಟೈಮ್. ಈ ಬಡ ಬಡ ಎಷ್ಟು ಹೊಡ್ಕೊಂಡು ನೀರು ಹೊಡ್ಕೊಂಡು ಹೋಗ್ಬಿಟ್ಟಪ್ಪ ಅಂದ್ರೆ ನಾನು ನೀರು ಅದು ಸ್ವಲ್ಪ ಕೆಲಸ ಮಾಡ್ಕೊಂಡು ಆಮೇಲೆ ನಾನು 3-4 ಗಂಟೆ, ಏ ಸಾರಿ, 3-4 ಗಂಟೆ ಮುಗಿಸ್ಕೊಂಡು ಆಮೇಲೆ ಒಂದು 10, 11, 12 ಗಂಟೆ, 12 ಗಂಟೆಗೆ ಬಂದು ನಡೀತೈತಿ. ಅಷ್ಟೊಂದು ಲೇಬರ್ಸ್ ಬಂದಿರ್ತಾರೆ, ಅವ್ರು ಕೆಲಸ ಮಾಡಿರ್ತಾರೆ. ಆಮೇಲೆ ಬಂದು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ಎಲ್ಲಿ ಮಟ್ಟ ಕಟ್ತಾರೆ ಇವತ್ತು. ಮೋಸ್ಟ್ಲಿ ಇವತ್ತೆಲ್ಲ ಮುಗಿತೈತಿ, ಈ ಲೈನ್ ಎಲ್ಲ ಮುಗಿತೈತಿ. ಆ ಕಡೆ ಲೈನ್ ಸ್ಟಾರ್ಟ್ ಮಾಡ್ಬೋದು. ಆ ಕಡೆ ಲೈನು ಮುಗಿಸಿದ್ರೆ ಬಹಳ ಚಲೋ ಆಗುತ್ತೆ. ಆಮೇಲೆ ಟ್ಯಾಂಕಿ ಒಂದು ಉಳಿತೈತಿ, ಟ್ಯಾಂಕಿ 2 ದಿನದಾಗ ಬಡ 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 ಕಟ್ಕೊಂಡ್ಬಿಡ್ತಾರೆ ಅದನ್ನು. ಆಮೇಲೆ ಬರೀ ಕ್ಯೂರಿಂಗ್, ಒಂದು 4-5 ದಿನ ಬೇಷಾಗಿ ಕ್ಯೂರಿಂಗ್ ಮಾಡಿ. ಇಲ್ಲೈತೆ ನೋಡ್ರಿ ಮಣ್ಣು, ಈ ಮಣ್ಣು ಆ ಕಡೆ ಐತೆ ನೋಡ್ರಿ ಮಣ್ಣು, ಅವು ಎಲ್ಲಾನು ಇದ್ರೊಳಗೆ ಹಾಕಿ ಬರಾವು ತುಂಬಿಸ್ಕೊಂಡು ನೀರು ಬಿಟ್ಟು ಅದೆಲ್ಲ ಕೆಳಗೆ ಹೋಗಿ ಆಮೇಲೆ ಗರಸ್ ತರಿಸಿ ಗರಸ್ ಹಾಕಿ ಅದನ್ನೆಲ್ಲ ಮತ್ತು ನೀರು ಬಿಟ್ಟು ಅದು ಕೆಳಗೆ ಹೋದ್ಮ್ಯಾಗ ಮತ್ತು ಮುಂದಿಂದ ಮುಂದೆ ಹೇಳ್ತೀನಿ. ಸೊ ಇವಾಗಂತ ಸದ್ಯಕ್ಕೆ ನೀರು ಹೊಡಿತಾ ಇದ್ದೀನಿ. ಫಸ್ಟಿಗೆ ಅವ್ರು ಬಂದ ತಕ್ಷಣ ಈ ಕಡೆ ಹಿಂದಿನ ತಗೋ ಅಂತ ಹೇಳ್ಬೇಕು, ಹಿಂದಿನ. ಯಾಕಂದ್ರೆ ಈ ಕಡೆ ಸೈಡ್ ಕಟ್ಟೋದು ಏನೂ ಇಲ್ಲ, ಇದ ಲಾಸ್ಟ್ ಮುಗೀತಿದೆ. ಇವೆಲ್ಲ ಕಲ್ಲು ಅಲ್ಲೊಂದು ಟ್ರಿಪ್ ಐತಿ, ಇಲ್ಲೊಂದು ಎರಡು ಟ್ರಿಪ್, ಇಲ್ಲೊಂದು ಚೀಪ್ ಅದಾವು. ಇವನು ಅಷ್ಟು ಹೆಂಗಾರ ಮಾಡಿ ಈ ಕಡೆ ಸೈಡ್ ಒಕ್ಕೋರಿ, ಈ ಕಡೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿರಿ. ಆ ಕಡೆ ಮುಂದಿನ ಯಾವತ್ತು ಮುಟ್ಟ, ಆ ಕಡೆ ಮುಂದಿನ ಮುಟ್ಟಕ್ಕೆ ಹೋಗ್ಬಿಡ್ರಿ ಅಂತ ಹೇಳ್ಬೇಕು. ಸೊ ಅವರು ಕೈ ಯಾವ ಸಿಗ್ತಾವೆ ಬಡ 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 ಅವನ್ನ ತೊಗೊಂಡು ಕಟ್ಬಿಡ್ತಾರೆ ಅವರು. ಆಮೇಲೆ ಏನಾಗ್ಬಿಡ್ತಾವೆ, ಈ ಕಡೆ ಹಿಂದಿನವೆಲ್ಲ ಉಳ್ಕೊಂಬಿಡ್ತಾವೆ ಕಲ್ಲು. ಆಮೇಲೆ ಇವು ಆಮೇಲೆ ಯೂಸ್ ಬರಲ್ಲ. ಆಮೇಲೆ ಮುಂದೆ ಅಲ್ಲಿ ಮ್ಯಾಗ ಬಾರ್ಡರ್ಸ್ ಹಾಕಕ್ಕೆ ಮತ್ತು ಹಾಕ್ಬೇಕಂತ ನಾ ಮಾಡೀನಿ. ನೋಡ್ಬೇಕು ಉಳಿತಾವು ಅಂತ ಅನ್ಕೊಂಡಿನಿ, ನೋಡೋಣ ಎಷ್ಟು ಉಳಿತಾವ ಅಂತೇಳಿ. ಇನ್ನೂ ಜಾಸ್ತಿ ಹೇಳಿದ್ರು, ಇನ್ನೊಂದು ಎರಡು ಮೂರು ಟ್ರಿಪ್ ಮಾಡಿದ್ರು ಅವರು. ತರಸ್ರಿ ತರಸ್ರಿ ಸಾಲಂಗಿಲ್ಲ ಅಂತೇಳಿ. ಸೊ ಸುಮ್ಮ ಹುಯಿ ಅಂತ ತರಿಸ್ಬಿಟ್ರಿ ನೀವು ಕೂಡ. ಅಟ್ಲೀಸ್ಟ್ ಒಂದು 5ರಿಂದ 6-7 ಟ್ರಿಪ್ ತರಿಸಿರಿ. ಕಟ್ಟು ಕಲ್ಲಾಗಿರ್ಬೋದು ಅಥವಾ ಚೀಪ್, ಈ ಥರ ಚೀಪ್ ಕಲ್ಲಾಗಿರ್ಬೋದು. ಒಂದು ಇಂಥವು ಚೀಪ್ ಕಲ್ಲು ಮೂರ್ನಾಲ್ಕೈದು ತರಿಸ್ರಿ. ಒಂದು ಕಟ್ಟು ಕಲ್ಲು ಒಂದು ಏಳು ಎಂಟಕ್ಕೆ ತರಿಸ್ರಿ. ಅಷ್ಟರಾಗ ಕಟ್ಟಲಿ ಅವ್ರು ಫಸ್ಟ್. ಇನ್ನೊಂದು ಟ್ರಿಪ್ ಐತಿ, ಇನ್ನೊಂದು ಸ್ವಲ್ಪ ಕಲ್ಲು ಅದಾವ ಅಂದಾಗ ಹಿಂದಿನ ದಿನ ಕಟ್ಟೋರು ಕಟ್ಟು ಕಲ್ಲು ತರೋರಿಗೆ ಹೇಳ್ಬಿಡ್ರಿ, ಇನ್ನೊಂದು ಎರಡು ಟ್ರಿಪ್, ಮೂರು ಟ್ರಿಪ್, ಒಂದು ಎರಡು ಟ್ರಿಪ್, ಒಂದು ಟ್ರಿಪ್ಪರ್ ಚೀಪ್ ತರ್ಸಕ್ಕೆ ಹೇಳ್ರಿ. ಹಿಂಗೆ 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 ಎರಡೆರಡು ಟ್ರಿಪ್, ಮೂರು ಟ್ರಿಪ್ ಈ ಥರ ತರಿಸ್ರಿ. ದಬಾಶಿ ಒಮ್ಮೆ 5 ಟ್ರಿಪ್, 10 ಟ್ರಿಪ್, 15 ಟ್ರಿಪ್ ಈ ಥರ ತರ್ಸಕ್ಕೆ ಹೋಗ್ಬೇಡ್ರಿ. ಸುಮ್ಮ ಉಳ್ಕೊಂಬಿಡ್ತಾವೆ ಕಲ್ಲವು. ಖಾಲಿ ಅವು ಏನಾಕವು, ಅವ್ರೇನು ಮಾಡ್ತಾರೆ, ಇದ್ರಾಗ ಒಗಿತೀವಿ ರೀ, ಆಗ ಕಾಲಮ್ನ ಹಾಕ್ತೀವಿ, ಅಲ್ಲಿ ಹಾಕ್ತೀವಿ, ಇಲ್ಲಿ ಹಾಕ್ತೀವಿ. ಸುಮ್ಮ ಅಷ್ಟು ದುಡ್ಡು ಕೊಟ್ಟು ತರಿಸಿ ಅವನ್ನೆಲ್ಲ ಅಂತ ಅಲ್ಲಿ ಖಾಲಿ ಪಿಲಿ ಹಾಕಿ ಮಣ್ಣು ಹಾಕಿ ಮುಚ್ಚೋದ್ರಾಗ ಏನು ಸೆನ್ಸ್ ಇಲ್ಲ. ಸೊ ದಯಮಾಡಿ ಆ ಥರ ಏನೂ ಮಾಡೋಕೆ ಹೋಗ್ಬೇಡ್ರಿ. ಓಕೆ, ಜಸ್ಟ್ ಇವಾಗ ನೀರು ಹೊಡೆದು ಮುಗಿಸಿದೆ. ಸೊ ಆಗಲೇನೇ ಹೇಳ್ತಿದ್ದಲ್ಲ, ಹೌದು, ಈ ಕಲ್ಲು ನೋಡ್ರಿ ಯಾವ್ದು ಈಸಿ ಹಾಕಿ ನೋಡ್ರಿ, ಹಂಗೆ ಪಟಕ್ನ ತೊಗೊಂಬಿಡ್ತಾರೆ. ಉಳ್ದಿದ್ದು ಏನಕ್ಕೆ ನೋಡ್ರಿ, ಅವೆಲ್ಲ ಹಂಗೆ ಉಳ್ಕೊಂಬಿಡ್ತಾವೆ. ಸೊ ಆದಷ್ಟು ಅವನ್ನ ಹೊರಗೆ ಹಾಕ್ಸೋಕೆ ಟ್ರೈ ಮಾಡಿರಿ. ನೆಕ್ಸ್ಟ್ ಬಾರ್ಡರ್ಸ್ ಹಾಕ್ತಾರೆ. ಇದೆಲ್ಲ ಮಣ್ಣೆಲ್ಲ ಫಿಲ್ ಆದ್ಮೇಲೆ ಬಾರ್ಡರ್ಸ್ ಹಾಕ್ತಾರೆ, ಆಮೇಲೆ ಕೆಂಪು ಹಾಕ್ತಾರಲ್ಲ, ಅವಾಗ ಇದೇ ಕಲ್ಲು ಹಾಕ್ಸೋಕೆ ಬರುತ್ತೆ. ಸೊ ಆದಷ್ಟು ಕಡಿಮೆ ಕಲ್ಲು ತರಿಸ್ರಿ. ಅವ್ರು ಹೇಳ್ದಂಗೆ ಸಿಕ್ಕಾಪಟ್ಟೆ ಕಲ್ಲು ತರಿಸಿ ಉಳಿಸ್ಕೋಕೆ ಹೋಗ್ಬೇಡ್ರಿ. ಈಗ ನೋಡ್ರಿ, ಅಲ್ಲಿ ಹಿಂದೆ ಒಂದು 2-3 ಟ್ರಿಪ್ ಐತಿ ಇದೆ, ಇಲ್ಲೊಂದು ಚೀಪ್ ಐತಿ, ಇಲ್ಲೊಂದು ಐತಿ, ಇಲ್ಲೊಂದು ಐತಿ, ಇಲ್ಲೊಂದು ಐತಿ, ಅಲ್ಲೊಂದು ಐತಿ, ಇಲ್ಲೊಂದು ಐತಿ. ಇಷ್ಟು ತಗೊಂಡ ಕಲ್ಲು ಅದಾವು. ಇದು ಮತ್ತು ಇದು ಮುಗಿಸ್ಬೇಕು. ಆಮೇಲೆ ಟ್ಯಾಂಕಿ ಒಂದು ಕಟ್ಕೋಬೇಕು. ಅಲ್ಲಿ ತನಕ ಹೆಚ್ಚು ಕಮ್ಮಿ ಒಂದು ಅರ್ಧದ ಸ್ವಲ್ಪ 2-3 ಫೀಟ್ ಕಡಿಮೆ ಅಷ್ಟು ಕಲ್ಲು ಕಟ್ಕೋಬೇಕು. ನೋಡೋಣ ಏನಾಗುತ್ತೆ, ಆಲ್ಮೋಸ್ಟ್ ಹೋಗ್ಬೋದು ಅನ್ಸುತ್ತೆ, ಉಳಿದ್ರೆ ಸ್ವಲ್ಪ ಉಳಿಬಹುದು ಅನ್ಸುತ್ತೆ, ನೋಡೋಣಂತ. ಸೊ ಬಾರ್ಡರ್ಸ್ ಅಂದ್ರೆ ನೋಡ್ರಿ ಈ ಥರ ಇರ್ತವೆ ಬಾರ್ಡರ್ಸ್. ಇದನ್ನು ಹಾಕೋ ಬದ್ಲಿ ಉಳ್ದು ಅಂದ್ರೆ ಕಲ್ಲು ಇವನ್ನ ಹಾಕೋದು, ಚೀಪ್ ಕಲ್ಲು ಹಾಕೋದು. ಅವು ಯಾವ ಕಲ್ಲು ಇದ್ರೆ ಸ್ವಲ್ಪ ಹೊಡ್ಕೊಂಡು ಅವೆಲ್ಲ ಎಲ್ಲ ಮಿಕ್ಸ್ ಮಾಡಿ ಹಾಕಿ ಕೆಂಪುಸುಗೆ ಹಾಕಿ ನೀರು ಬಿಟ್ಟು ಬರೋಬ್ಬರಿ ಲೆವೆಲ್ ಮಾಡ್ಕೊಂಡು ಆಮೇಲೆ ಸಿಮೆಂಟ್ ಹಾಕೋದು. ಸೊ ಬರ್ರಿ ಇವಾಗ ನಮ್ದು ಕೆಲ್ಸಕ್ಕೆ ಹೋಗೋಣಂತ. ನಾ ಸ್ವಲ್ಪ ಕೆಲಸ ಐತಿ. ಸೊ ಲೇಟ್ ಆದಪ್ಪ ಅಂದ್ರೆ ಇಲ್ಲಿ ಬರೋದು ಲೇಟ್ ಆಗುತ್ತೆ, ಪಟ್ ಅಂತೇಳಿ ಮುಗಿಸ್ಕೊಂಬರೋಣ. Welcome back. Just ಇವಾಗ ಕೆಲಸ ಮುಗಿಸ್ಕೊಂಬಂದೆ. ಆಲ್ರೆಡಿ ಲೇಬರ್ಸ್ ಬಂದಾರ, ಕಟ್ಟಾತಾರ, 3 ಮಂದಿ ಕಟ್ಟಾತಾರ, ಒಂದಿಬ್ಬರು ಮಾಲ್ ಕಲಿಸ್ಕೊಡತ್ತಾರ, ಒಂದಿಬ್ಬರು ಕಲ್ಲು ಹಾಕತ್ತಾರ. ಸೊ ಇದು ಇನ್ನೊಂದು ತಾಸು ಅನ್ನೋತ್ಲೆ ಇಷ್ಟು ಮುಗಿಸ್ತಾರೆ. ಆಮೇಲೆ ಈ ಒಂದು ಲೈನ್ ಕಟ್ಕೊತಾರೆ. ಅದಾದ್ಮೇಲೆ ನೋಡ್ಬೇಕು ಏನಾಗುತ್ತೆ ಅಂದರೆ, ಮೋಸ್ಟ್ಲಿ ಇವತ್ತಿನ ದಿನ ಇಷ್ಟೆಲ್ಲ ಮುಗೀತು ಅನ್ಕೊಂಡೀನಿ. ಮೋಸ್ಟ್ಲಿ ಟ್ಯಾಂಕಿ ನಾಳೆ ಕಟ್ಬೋದು ಅಂತ ಅನ್ಕೊಂಡೀನಿ. ನೋಡೋಣ ಏನಾಗುತ್ತೆ ಅಂತೇಳಿ. ಸೊ ಅವರು ಬಂದಾರ, ಅವ್ರ ಮನೆಯವ್ರ ಲೇಬರ್ಸ್. ಆಮೇಲೆ ಮತ್ತೆ ಬೆಟ್ಟಕ್ಕೆ ನಿಮಗೆ. Okay, welcome back. Just ಇವಾಗ ಊಟ ಮಾಡ್ಕೊಂಬಂದೆ. ಈ ಕಡೆ ಸೈಡ್ ಅಷ್ಟೇ ನೀರು ಹೊಡ್ಕೊಂಡೆ, ಈ ಕಡೆ ಎಲ್ಲ ಕರ ನೀರು ಹೊಡ್ಕೊಂಡೆ, ಆ ಕಡೆನೂ ಕಟ್ಟಾತಾರ. ಯಾಕೆ ಇವತ್ತು ಪ್ರೊಸೆಸ್ ಸ್ವಲ್ಪ ಲೇಟ್ ಆಗತೈತಿ. ನಿನ್ನೆ ಇದನ್ನು ಕಟ್ಟಿ ಅದನ್ನು ಕಟ್ಕೊಂಡಿದ್ರೆ ಮೊನ್ನೆ, ಬಟ್ ಇವತ್ತು ಬರೀ ಒಂದ ಕಟ್ಟೋಕೆ ಲೇಟ್ ಆಗತೈತಿ. ಇರಲಿ, ಸೊ ನೋಡೋಣಂತ ಇವತ್ತು ಇದೊಂದು ಆಗ್ಬೋದು ಅಷ್ಟೆ. ಪೂರಾ ಈ ಕಡೆ ಪೂರಾ ಈ ಕಡೆ ಸೈಡ್ದಾಗಲ್ಲ. ನಾ ಟ್ಯಾಂಕಿ ಕಟ್ಕೊಂತಾರೆ, ಟ್ಯಾಂಕಿ ಕಟ್ಕೊಂಡಾದ್ಮೇಲೆ ಈ ಕಡೆ ಕಟ್ಕೊಂತಾರೆ ಅಂತ ಅನ್ಸುತ್ತೆ ಮೋಸ್ಟ್ಲಿ. ನೋಡಿ ಏನಾಗುತ್ತೆ ಅಂತೇಳಿ ಆಮೇಲೆ ಬರೋಣ ಸಾಯಂಕಾಲ. ಸಾಯಂಕಾಲ ಬಂದು ನೋಡೋಣ ಎಷ್ಟಾಗಿರ್ತೈತಿ. ಮತ್ತೆ ಬಂದು ನಿಮ್ಮ ಬೆಟ್ಟಕ್ಕೇನ್ರಿ ಸಾಯಂಕಾಲ ಬಂದು. Okay, welcome back. Just ಇವಾಗ ಬಂದೆ, ಲೇಬರ್ಸ್ ಎಲ್ಲ ಹೋಗ್ಯಾರ, ಲೇಟ್ ಆಗೈತಿ. ಸೊ ನಮ್ಮ ಮನ್ಯಾಗ ಬಂದ ಆಮೇಲೆ ಕಿಲಿ ಹಾಕೊಂಡು ಹೋದ್ರೆ ಇವ್ರಿಗೆ ಇಷ್ಟೆಲ್ಲ ಮುಗ್ಸ್ಯಾರ. ಆಮೇಲೆ ಇದನ್ನು ಕಟ್ಟಬೇಡ ಅಂತ ಹೇಳಿದ್ದು ಆ ಕಡೆ ಈ ಕಡೆ ಕಟ್ಟಿಬಿಟ್ರೆ, ಸ್ವಚ್ಛ ಮಾಡ್ಕೊಂಡಿಲ್ಲ ಟ್ಯಾಂಕಿ.
ಸಾಣಿಸ್ ಕಟ್ಟ್ರಿ ಅಂತ ಹೇಳೈತಿ ಉಸುಗು ಹಂಗೆ ಕಟ್ಟ್ಯಾರ. ಇವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇ, ಏನು ಮಾಡೋಕ್ಕಾಗಿಲ್ಲ. ಸೊ ಸ್ವಲ್ಪ ಲೇಬರ್ಸಿಗೆ ಹದ್ದಬಸ್ನಾಗಿಟ್ಟು ನೀವು ಅಲ್ಲಿ ಕೆಲಸ ಮಾಡಿಸ್ರಿ. ಸೊ ನೋಡ್ಬೇಕು ಇದನ್ನು ನಾಳೆ ಸ್ವಲ್ಪ ಇಂಜಿನಿಯರ್ ಹೇಳಿ ತೆಗೆಸೋದಾದ್ರೆ ತೆಗೆಸೇ ಬಿಡ್ತೀನಿ. ಯಾಕಪ್ಪ ಅಂದ್ರೆ ನಡೀತಿತ್ತಾಳ ನಡೀತಿತ್ತಾಳ ಅಂತ ಅವ್ರು ಅಂತಾರೆ, ಬಟ್ ಅವ್ರಿಗೆ ನಡೀತೈತಿ, ನಮಗಲ್ಲ. ಯಾಕಂದ್ರೆ ಈ ಮನ್ಯಾಗ ವಾಸ ಮಾಡೋರು ನಾವು. ಇದಕ್ಕೆ ಏನಾರ ನಾಳೆ ಲೀಕೇಜ್ ಆದ್ರೆ ಇದಕ್ಕೆ ದಂಡ ಕಟ್ಟೋರು ಮತ್ತು ಇದನ್ನು ರಿಪೇರಿ ಮಾಡಿಸೋರು ನಾವು, ಅವರಲ್ಲ. ಯಾರು ಕಟ್ಟೋರು ಕಟ್ಟಿ ಹೋಗ್ಬಿಡ್ತಾರೆ, ಅವ್ರಿಗೇನು ಪೇಮೆಂಟು ಬರುತ್ತೆ, ಎಲ್ಲ ಬರುತ್ತೆ, ಅವ್ರಿಗೆ ಈಸಿ. ಬಡ ಬಡ ಎಳಿತಾರೆ, ಸಿಕ್ಕಿದ ಮಾಲು ಕಲಿಸ್ತಾರೆ, ಬಡ ಬಡ ಹಚ್ಚಿ ಓಡೋಗ್ಬಿಡ್ತಾರೆ. ಅವ್ರಿಗೇನು ಎಳದು ಮಣ್ಣು ಕಲಿಸಿ ಮತ್ತು ಪಾಪ ಅವ್ರಿಗೆ ಏನು ಸಾಣಿಸಿ ಅಂತ ತೊಗೊಂಬಂದು ಹಚ್ಚೋದು ಪಾಪ ಅವ್ರಿಗೆ ತ್ರಾಸಾಗುತ್ತೆ. ಸೊ ಅದ್ರ ಸಂಬಂಧ ಏನಾಗ್ಬಿಡ್ತೈತಿ, ಹಂಗೆ ಸಿಕ್ಕ ಸಿಕ್ಕಂಗೆ ಎಳೆದು ಸಿಮೆಂಟ್ ಕಲಸೋದು, ಬಳಿದು ಓಡೋಗ್ಬಿಡೋದು. ಸೊ ಹಿಂಗೆ ಮಾಡತ್ತಾರ. ಸ್ವಲ್ಪ ಟೈಟ್ ಮಾಡ್ಬೇಕಾಗೈತೆ ಅವ್ರಿಗೆ, ಇರಲಿ. ಸೊ ನಾ ಹೇಳಿದ್ನವ್ರಿಗೆ, ಇನ್ನು ಕಟ್ಟಬೇಡ್ರಿ, ಸಾಣಿಗೆ ಹಾಕಿ ಕಟ್ಟ್ರಿ. ಎಲ್ಲರೂ ಸಾಣ್ಸ್ಯಾರ, ಎಲ್ಲ ಮನೆಯವರು ಸಾಣ್ಸ್ಯಾರ, ಇದು ಕಟ್ಟಡಿ ಸಮೇತ ಸಾಣ್ಸ್ಯಾರ. ಆದರೂ ನಾನು ಹೋಲಿ ಬಿಡು, ಇದಕ್ಕಾದರೂ ಸಾಣ್ಸೋದು ಬೇಡ, ಹೋಲಿ ಬಿಡು. ಆದರೂ ಇಂಜಿನಿಯರ್ ಸರ್ ಹೇಳಿದರು, ಪುಟ್ಟಿಲಿ ಎಣಿಸಿ ಹಾಕ್ರಿ, ಲೆಕ್ಕ ಇರ್ಬೇಕು ಅಂತಂದ್ರೂ ಇಲ್ಲ, ಎಳ್ದೆಳ್ದ ಕಟ್ಟಾರ ಮಣ್ಣು. ಆದ್ರೂ ಸುಮ್ಮದೀನಿ. ಇದಕ್ಕೂ ಹಿಂಗೆ ಮಾಡಕ್ಕೆ ಕುಂತ್ರ ಮತ್ತು ನನಗನ್ಸೋ ಮಟ್ಟಿಗೆ ಇದು ಗ್ಯಾರಂಟಿ ಹೇಳ್ತೀನಿ, ನಾಳೆ ಲೀಕೇಜ್ ಆಗೇ ಆಗುತ್ತಿದೆ. ಅವ್ರಿಗಂತೂ ಏನು ಪ್ರಾಬ್ಲಮ್ ಇಲ್ಲ, ನಮಗೆ ಪ್ರಾಬ್ಲಮ್ ಆಗೋದು. ಸೊ ಆದಷ್ಟು ಇದನ್ನು ಹಿಂಗೆ ನಿಮ್ಮ ನೀರು ಕಟ್ಟೋ ಮುಂದೆ ಯಾವತ್ತಲೂ ನೀವು ಸಾಣ್ಸೆ ಕಟ್ಸಿಸ್ರಿ. ಅವ್ರು ನಡೀತಿತ್ತಾಳಂದ್ರೂ ನಮಗೆ ನಡೆಯಂಗಿಲ್ಲ ಅಂತ ಹೇಳಿ ನೀವು ಕಟ್ಸೇ ಬಿಡ್ರಿ. ಒಟ್ಟು ನೀವು ಹಿಂದೆ ಮುಂದೆ ಮಾಡಕ್ಕೆ ಹೋಗ್ಬೇಡ್ರಿ. ಸೊ ಇದು ನೋಡ್ರಿ, ಹಿಂಗಾಗಿದ್ದ ಪರಿಸ್ಥಿತಿಗೆ ಇದನ್ನ ಎಷ್ಟೊತ್ತಿದ್ರು ನೋಡಿ, ಟ್ಯಾಂಕಿ ಸತ ಸ್ವಚ್ಛ ಮಾಡ್ಕೊಂಡಿಲ್ಲ, ಹಂಗೈತಿ. ಕೆಳಗೆಲ್ಲ ಉಸುಗು ಮಣ್ಣು ಎಲ್ಲ ಬಿದ್ದೈತಿ, ಅದರ ಮ್ಯಾಗ ಕಟ್ಟಾರ. ಏನು ಏನು ಹೇಳ್ಬೇಕು ನನ್ಗೆ ಗೊತ್ತಾಗಲ್ತು. ಸುಳ್ಳ ನನ್ನ ತಲೆ ಮೂಡ್ ಆಫ್ ಆತು ನಂದು. ಸೊ ಈಗ ಇಂಜಿನಿಯರ್ಸ್ ಕಡೆ ಹೋಗ್ಬೇಕು, ಫೋಟೋ ತೊಗೊಂಡಿನಿ. ಸೊ ಅವ್ರಿಗೆ ಹೇಳಿ ಕೇಳ್ರೆ, ಏನು ಮಾಡ್ಬೇಕು ಸರ್ ಇದಕ್ಕೆ ಅಂತ ಕೇಳಿ ತೆಗ್ಸೋದಾರ ತೆಗಿಸ್ಬಿಡ್ತೀನಿ. ಅದು ಯಾಕಂದ್ರೆ ಅದು ಸಾಣ್ಸೆ ಇಲ್ಲ, ಹಳ್ಳುಗಳು ಜಗ್ಗದ ಅದ್ರಾಗ. ಸೊ ಅದು ಈಗೆಲ್ಲ ಮುಂದೆ ಪ್ರಾಬ್ಲಮ್ ಕೊಡೋದು ಅದು. ಸೊ ಸಾಣಿಸ್ ಕಟ್ಟ್ರಿ ಅಂತ ಎಷ್ಟು ಗಿಣಿಗೆ ಹೇಳ್ದಂಗೆ ಹೇಳೀನಿ, ಒಟ್ಟು ನನ್ನ ಮಾತು ಕೇಳಂಗಿಲ್ಲ ಅವ್ರು. ಇರಲಿ, ನಾಳೆ ಬರಲಿ, ನಾಳೆ ಬೆಳಗ್ಗೆ ಬಂದಾಗ ಅವ್ರಿಗೆ ಹೇಳ್ತೀನಿ ಚಂದಾಗ, ಇರಲಿ. ಸೊ I hope ನಿಮಗೆ ವಿಡಿಯೋ ಇಷ್ಟ ಅಂತ ಅಂದ್ಕೊಂಡಿನಿ ಇವತ್ತಿಂದ. ಇಷ್ಟ. ಸೊ ಮತ್ತೆ ಬಟ್ಟಕ್ಕೆ ನಿಮ್ಮನ್ನು ಮುಂದಿನ ವಿಡಿಯೋದಾಗ, ಅಲ್ಲಿವರೆಗೂ ಟೇಕ್ it, Tata, bye.